Hi friends, Veena's family vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಸಳೆಯನ್ನು ತಗೊಂಡು ಬಂದಿದ್ದೇನೆ. ನೋಡ್ಬೋದು, ತುಂಬಾನೇ ಫ್ರೆಶ್ ಆದಂಥ ಬಸಳೆ. ನಾನು ಈ ಪೋಸ್ಟ್ ಆಫೀಸಿಗೆ ಹೋಗಿದ್ದೆ, ಅಂದರೆ ಸ್ವಲ್ಪ ಸೀರೆ ಎಲ್ಲ ಇತ್ತು ಕೊರಿಯರ್ ಮಾಡಲಿಕ್ಕೆ. ಹಾಗೆ ಹೋಗಿ ಬರುವಾಗ ಈ ಬಸಳೆ ನೋಡಿದ್ದೆ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ. ಈ ಬಸಳೆಯಲ್ಲಿ ನಾವು ತುಂಬ ವೆರೈಟಿಯ ಪದಾರ್ಥಗಳನ್ನು ಮಾಡಬಹುದು. ಇವತ್ತು ನಾನು ಈ ಬಸಳೆಯಲ್ಲಿ ಬಸಳೆ ಪುಂಡಿ ಅಂತ ಹೇಳ್ತಾರೆ, ನಮ್ಮ ಮಂಗಳೂರು ಸೈಡಲ್ಲಿ ತುಂಬಾನೇ ಮಾಡ್ತಾರೆ. ನಾನಿವತ್ತು ಈ ಬಸಳೆಯಲ್ಲಿ ಯಾವ ತರ ಬಸಳೆಯ ಪುಂಡಿಯನ್ನು ಮಾಡಬಹುದು ಅಂತ ಸಿಂಪಲ್ ಆದಂತಹ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ, ಈ ರೆಸಿಪಿಯನ್ನು ಯಾವ ತರ ಮಾಡುದಂತ ನೋಡ್ಕೊಂಡು ಬರೋಣ. ನಾನು ಈ ಬಸಳೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ತಗೊಂಡಿದ್ದೇನೆ. ಈ ಬಸಳೆಯ ಎಲೆ ನೋಡ್ಬೋದು, ಇಷ್ಟೇ ಎಲೆಯನ್ನು ತಗೊಂಡದ್ದು. ಇದಕ್ಕೆ ಜಾಸ್ತಿ ಎಲೆ ಬೇಕಂತಿಲ್ಲ, ಇಷ್ಟು ಎಲೆ ಇದ್ರೆ ಸಾಕು. ಹಾಗೆ ದಂಟು ಕೂಡ ಇಷ್ಟೇ ದಂಟನ್ನು ತಗೊಂಡಿದ್ದೇನೆ. ಇದರಲ್ಲಿ ಒಂದು ನಾಲ್ಕೈದು ಕಡ್ಡಿ ಇದೆ, ಇಷ್ಟು ಇದ್ರೆ ಸಾಕು. ಜಾಸ್ತಿ ದಂಟು ಹಾಕಿದ್ರೆ ಬಾಯಿಗೆ ದಂಟೆ ಸಿಗ್ತದೆ, ಹಾಗಾಗಿ ಇಷ್ಟು ದಂಟನ್ನು ಮಾತ್ರ ಇದರ ಜೊತೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾನೊಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ತೇನೆ. ಬೇಯಿಸುವಾಗ ಸ್ವಲ್ಪ ಉಪ್ಪು ಮಾತ್ರ ಹಾಕಿದ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ಎರಡು ವಿಸಿಲು ಕೂಗಿಸಿದ್ರೆ ಸಾಕು, ಇದು ಚೆನ್ನಾಗಿ ಬೇಯ್ತದೆ. ನೋಡ್ಬೋದು, ಇಷ್ಟು ಬಸಳೆ ಉಳಿದಿದೆ. ನಾನು ಈ ದಂಟೆಲ್ಲ ಜಾಸ್ತಿ ಹಾಕ್ಲಿಲ್ಲ, ದಂಟೆಲ್ಲ ಹಾಗೆ ಇಟ್ಟಿದ್ದೇನೆ. ಈ ಬಸಳೆಯನ್ನು ನಾವು ಪದಾರ್ಥಕ್ಕೆ ಯೂಸ್ ಮಾಡುದು. ಈ ದಂಟನ್ನು ಕೂಡ ಏನಾದರೂ ಬೆರಕೆ ಹಾಕಿ ಇದನ್ನು ಸಾಂಬಾರು ಮಾಡುವಾಗ ಯೂಸ್ ಮಾಡಬಹುದು. ನಾನಿದನ್ನು ಈ ತರ ಒಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ. ಒಂದು ಎರಡು ದಿನ ಕಳೆದು ಇದನ್ನು ಯೂಸ್ ಮಾಡಬಹುದು, ಏನು ಹಾಳಾಗೋದಿಲ್ಲ. ಇದನ್ನು ಈ ತರ ಹಾಕಿ ಈ ತರ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ನಾಲ್ಕೈದು ದಿನ ಫ್ರಿಜ್ಜಲ್ಲಿ ಇಡ್ಬೋದು, ಏನು ಹಾಳಾಗೋದಿಲ್ಲ. ಯಾವಾಗ ಬೇಕು ಆಗ ತೆಗೆದು ಇದನ್ನು ನಾವು ಸಾಂಬಾರು ಮಾಡ್ಬೋದು. ಅಕ್ಕಿಯ ಕಡುಬು ಮಾಡಲಿಕ್ಕೆ ನಾನು ನಾಲ್ಕು ಗ್ಲಾಸಿನಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ನಾನಿಲ್ಲಿ ಕುಚಲಕ್ಕಿಯನ್ನು ನೆನೆ ಹಾಕಿದ್ದೇನೆ. ನೀವು ಬೇಕಿದ್ದರೆ ಸೊಸೈಟಿ ಅಕ್ಕಿ ಅಥವಾ ಕಟ್ ಸಾಂಬಾರು ಅಕ್ಕಿಯನ್ನು ಕೂಡ ಯೂಸ್ ಮಾಡ್ಬೋದು. ಇದನ್ನು ನಾಲ್ಕರಿಂದ ಐದು ತಾಸು ಚೆನ್ನಾಗಿ ನೆನೆಸಬೇಕು. ಈಗ ಇದಕ್ಕೊಂದು ಮಸಾಲ ರೆಡಿ ಮಾಡಬೇಕು. ಅದಕ್ಕೆ ನಾನು ಹದಿನೈದು ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೇನೆ. ನಿಮಗೆ ಸ್ವಲ್ಪ ಜಾಸ್ತಿ ಖಾರ ಬೇಕಿದ್ದರೆ ಗುಂಟೂರು ಮೆಣಸನ್ನು ಕೂಡ ಸ್ವಲ್ಪ ಸೇರಿಸಬಹುದು. ಹತ್ತು ಒಳ್ಳೆ ಮೆಣಸು, ಎರಡು ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನು ಜೀರಿಗೆ. ಇದನ್ನೆಲ್ಲ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಇದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದರ ಜೊತೆಗೆ ಅರ್ಧ ಗಡಿ ತೆಂಗಿನಕಾಯಿ ತುರಿಯನ್ನು ಸೇರಿಸಿದ್ದೇನೆ. ಮೀಡಿಯಮ್ ಸೈಜಿನ ತೆಂಗಿನಕಾಯಿಯಲ್ಲಿ ಅರ್ಧ ತೆಂಗಿನಕಾಯಿ ತುರಿ. ಹಾಗೆ ಇಂಗು ಪುಡಿ, ಇದು ಬೇಕಿದ್ದರೆ ಮಾತ್ರ ಹಾಕ್ಬೋದು, ನಾನು ಹಾಕ್ತೇನೆ ಯಾಕೆಂದರೆ ಡೈಜೆಷನಿಗೆ ಒಳ್ಳೆಯದಂತ ಹೇಳಿ ಇಂಗು ಪುಡಿಯನ್ನು ಅರ್ಧ ಸ್ಪೂನಿನಷ್ಟು ಸೇರಿಸಿದ್ದೇನೆ. ಸ್ವಲ್ಪ ಅರಶಿನ, ಸ್ವಲ್ಪ ಹುಣಸೆ ಹುಳಿ, ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ತಗೊಳ್ಬೇಕು. ಈಗ ಅಕ್ಕಿಯಲ್ಲಿ ಗ್ರೈಂಡ್ ಮಾಡಿ ಆಗಿದೆ. ಈಗ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ಬಿಸಿ ಮಾಡ್ತಾನೆ ಹೋಗಬೇಕು. ಬಿಸಿ ಮಾಡ್ತಾ ಹೋದ ಹಾಗೆ ಇದು ಗಟ್ಟಿಯಾಗ್ತಾ ಬರ್ತದೆ. ಈ ಥರ ಗಟ್ಟಿ ಆದಾಗ ಮಾತ್ರ ನಮಗೆ ಅದರಿಂದ ಪುಂಡಿ ಮಾಡಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ಅದು ಕೈಗೆಲ್ಲ ಅಂಟ್ತದೆ. ಹಾಗಾಗಿ ಈ ಥರ ಚೆನ್ನಾಗಿ ಗಟ್ಟಿ ಮಾಡಬೇಕು. ಬೇಕಿದ್ದರೆ ನೀವು ಸ್ವಲ್ಪ ಎಣ್ಣೆಯನ್ನು ತಳಭಾಗಕ್ಕೆ ಹಾಕಿ ಅದರ ಮೇಲೆ ಹಿಟ್ಟನ್ನು ಹಾಕಿದರೆ ಪಾತ್ರೆಯ ತಳಭಾಗಕ್ಕೆ ಜಾಸ್ತಿ ಹಿಟ್ಟು ಅಂಟಿಕೊಳ್ಳಲ್ಲ. ಈಗ ಇದು ಕರೆಕ್ಟಾಗಿದೆ. ಈಗ ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆಯನ್ನು ತಗೊಂಡು ಅದರಲ್ಲಿ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಂತರ ಈ ಥರ ಮೀಡಿಯಮ್ ಸೈಜಿನ ಅಥವಾ ಚಿಕ್ಕ ಸೈಜಿನ ಪುಂಡಿಯನ್ನು ಮಾಡಿ ಇದನ್ನು ಇಪ್ಪತ್ತು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಚೆನ್ನಾಗಿ ಬೇಯ್ತದೆ. ಇಲ್ಲಿ ನಾನು ಎರಡು ಸ್ಪೂನಿನಷ್ಟು ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಹಾಗೆ ಒಂದು ನೀರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ನಾಲ್ಕು ಬೆಳ್ಳುಳ್ಳಿ ಎಸಳು ಇಷ್ಟನ್ನು ಹಾಕಿ ಇದರ ಕಲರ್ ಸ್ವಲ್ಪ ಚೇಂಜ್ ಆಗುವ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನಂತರ ಗ್ರೈಂಡ್ ಮಾಡಿ ಇಟ್ಟಂತಹ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಮಸಾಲೆಯನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಇದಕ್ಕೆ ಅಗತ್ಯವಿರುವಷ್ಟು ನೀರನ್ನು ಸೇರಿಸಬೇಕು. ಹಾಗೆ ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸಿಟ್ಟಂತಹ ಬಸಳೆಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಸೇರಿಸಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸಬೇಕು. ಈ ಮಸಾಲ ತುಂಬಾ ತೆಳು ಇರಬೇಕು, ಯಾಕಂದರೆ ನಂತರ ನಾವು ಪುಂಡಿ ಹಾಕುವಾಗ ಅದು ಇನ್ನೂ ಗಟ್ಟಿಯಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ. ಉಪ್ಪನ್ನು ನೋಡಿಕೊಂಡು ಹಾಕಬೇಕು, ಯಾಕಂದರೆ ಬಸಳೆ ಬೇಯಿಸುವಾಗ ಕೂಡ ಉಪ್ಪನ್ನು ಸೇರಿಸಿದ್ದೇವೆ. ಹಾಗೆಯೇ ಅಕ್ಕಿಯನ್ನು ಗ್ರೈಂಡ್ ಮಾಡುವಾಗ ಕೂಡ ಉಪ್ಪನ್ನು ಸೇರಿಸಿರುತ್ತೇವೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ಈ ಮಸಾಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ಬೇಯಬೇಕು. ನೋಡ್ಬೋದು, ಈಗ ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು. ಹಾಗೆಯೇ ಕಡುಬು ಚೆನ್ನಾಗಿ ತಣ್ಣಗಾದ ಮೇಲೆ ನಮಗೆ ಯಾವ ಗಾತ್ರದಲ್ಲಿ ಬೇಕು ಆ ಗಾತ್ರದಲ್ಲಿ ನಾವು ಇದನ್ನು ಕಟ್ ಮಾಡಿ ತಗೊಳ್ಬೇಕು. ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ಈ ಕಡುಬನ್ನು ಈ ಕುದೀತಿರುವ ಮಸಾಲಕ್ಕೆ ಸೇರಿಸಬೇಕು. ನಿಮಗೆ ಈ ಥರ ದೊಡ್ಡ ಕಡುಬು ಮಾಡೋದು ಬೇಡ ಅಂದರೆ ಚಿಕ್ಕ ಚಿಕ್ಕ ಕಡುಬನ್ನು ಮಾಡ್ಬೋದು. ರೌಂಡಾಗಿ ಚಿಕ್ಕ ಚಿಕ್ಕದು ಮಾಡಿದರೆ ಹಾಗೆಯೇ ಡೈರೆಕ್ಟಾಗಿ ಹಾಕ್ಬೋದು. ಅದು ಜಾಸ್ತಿ ಟೈಮ್ ಹಿಡೀತದೆ ಅಂತೇಳಿ ನಾನು ಈ ಥರ ದೊಡ್ಡದು ಮಾಡಿ ನಂತರ ಈ ಥರ ಕಟ್ ಮಾಡಿ ಹಾಕೋದು. ನಿಮಗೆ ಹೇಗೆ ಇಷ್ಟ ಆ ಥರ ನೀವು ಮಾಡ್ಬೋದು. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿ ಬಂದರೆ ಸಾಕು. ಯಾಕೆಂದರೆ ಈ ಬಸಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಹಾಗಾಗಿ ಈ ಥರ ಒಮ್ಮೆ ಕುದಿ ಬಂದರೆ ಸಾಕಾಗ್ತದೆ. ಹೀಗೆ ಚೆನ್ನಾಗಿ ಕುದಿ ಬಂದ ಮೇಲೆ ನಾನಿಲ್ಲಿ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಇದನ್ನು ಈ ಥರ ಮುಚ್ಚಿಡ್ತಾ ಇದ್ದೇನೆ.
ನಾನಿದನ್ನು ರಾತ್ರಿ ಮಾಡಿಟ್ಟಿದ್ದೆ. ಮರುದಿನ ಬೆಳಿಗ್ಗೆ ನೋಡ್ಬೋದು ಯಾವ ಥರ ಗ್ರೇವಿ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಈ ಪುಂಡಿಗೆಲ್ಲ ಎಳ್ಕೊಂಡು ಸೂಪರಾಗಿ ರೆಡಿಯಾಗಿದೆ ಅಂತ. ಈ ಥರ ಇದು ಗಟ್ಟಿಯಾಗಬೇಕು, ಆಗಲೇ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ಚಿಕ್ಕ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you friends, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.